2001 ಎರಡನೇ ಸಾಲಿನ SSLC ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತಿನ ದಿವಸ ಗುರುವಂದನಾ ಕಾರ್ಯಕ್ರಮವನ್ನು ಶ್ರೀ ಬಾಲಲೀಲಾ ಮಹಂತ ಶಿವಯೋಗಿ ಕಲ್ಯಾಣ ಮಂಟಪದೊಳಗೆ ಆಚರಣೆ ಮಾಡಿದರು. ಮುಂಜಾನೆ ಸರಿಯಾಗಿ 9 ಗಂಟೆಗೆ ಶ್ರೀ ಬಾಲಲೀಲಾ ಮಹಂತ ಶಿವಯೋಗಿಗೆ ಒಂದು ಸಾನ್ನಿಧ್ಯದೊಳಗೆ ಆ ಮಠದಿಂದ ಸ್ವಾಮೀಜಿಯ ಆಶೀರ್ವಾದವನ್ನು ಪಡೆದು ಬಾಲಲೀಲಾ ಮಹಂತ ಶಿವಯೋಗಿ ಕಲ್ಯಾಣ ಮಂಟಪದವರೆಗೆ ಅತಿ ವಿಜೃಂಭಣೆಯಿಂದ ಸಡಗರ ಸಂಭ್ರಮದಿಂದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶಿಕ್ಷಕ ವೃಂದವನ್ನು ಅದ್ಧೂರಿಯಿಂದ ಮೆರವಣಿಗೆಯನ್ನು ಮಾಡಿಕೊಂಡು ಕರ್ಕೊಂಬಂದರು. ಇವತ್ತು ಮುಳಗುಂದೊಳಗೆ ಒಂದು ಹಬ್ಬದ ವಾತಾವರಣ. ಶಿಷ್ಯರು ಗುರುಗಳನ್ನು ಅತಿ ವಿಜೃಂಭಣೆಯಿಂದ ಮೆರವಣಿಗೆ ಮಾಡಿ ಕರ್ಕೊಂಬಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಏರ್ಪಡಿಸಿ ಆ ಕಾರ್ಯಕ್ರಮದೊಳಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸತತ ನಮ್ಮ ಮಹಾವಿದ್ಯಾಲಯದೊಳಗೆ ಹಿಂದೆ 3 ವರ್ಷ ಅಭ್ಯಾಸವನ್ನು ಮಾಡಿದರು. ಮಾಡಿ ಇವತ್ತು ಬೇರೆ ಬೇರೆ ರಾಜ್ಯದ ಭಾಗಗಳಲ್ಲಿ ಬೇರೆ ಬೇರೆ ವೃತ್ತಿಗಳನ್ನು ಮಾಡ್ತಾ ಕಾಯಕವೇ ಕೈಲಾಸ ಅಂಥೇಳಿ ಅಂದ್ಕೊಂಡು ಅವರು ಇವತ್ತಿನ ದಿವಸ ಒಂದು ಗುರುಗಳಿಗೆ ವಂದನೆಯನ್ನು ಸಲ್ಲಿಸಬೇಕು ಅಂಥೇಳಿ ಒಂದು ವಿಶೇಷ ಕಾರ್ಯಕ್ರಮವನ್ನು ಆಚರಣೆ ಮಾಡಿದರು. ಇಲ್ಲಿ ನಾನು ಕಂಡುಕೊಂಡದ್ದು ಅಂತಂದ್ರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಭೇದ ಭಾವ ಇಲ್ಲ, ಬಡವರು ಶ್ರೀಮಂತರು ಅನ್ನುವಂಥದ್ದಿಲ್ಲ. ಒಟ್ಟಾರೆ ಎಲ್ಲರೂ ಕೂಡಿ ಹೆಣ್ಮಕ್ಳು ಮತ್ತು ಗಂಡು ಮಕ್ಕಳು ಒಟ್ಟಿಗೆ ಸೇರಿ 23 ವರ್ಷದ ನಂತರ ಇಲ್ಲಿ ಸೇರಿ ಶನಿವಾರ ಮತ್ತು ರವಿವಾರ ಈ ಒಂದು 2 ದಿನ ಅವರು ಕಲಿತು ಗುರು ವೃಂದದ ಜೊತೆಗೆ ಬೆರೆತು ತಮ್ಮ ಸುಖ ದುಃಖಗಳನ್ನು ನಮ್ಮ ಮುಂದೆ ಹಂಚಿಕೊಂಡು ಅವರು ತಮ್ಮ ಮನಸ್ಸನ್ನು ಇವತ್ತು ಹಗುರ ಮಾಡಿಕೊಂಡು ಸಂತೋಷದಿಂದ ಕಾಲ ಕಳೆದಾರ ಅಂತ ಹೇಳ್ತೀನಿ. ಆಮೇಲೆ ಈ ರೀತಿ ವಿಶೇಷ ಕಾರ್ಯಕ್ರಮ ನಡೆದಿರುವುದು ಮುಳಗುಂದದೊಳಗೆ ಮಾತ್ರ ಅಂಥೇಳಿ ನನ್ನ ಅನಿಸಿಕೆ. ಆಮೇಲೆ ಮತ್ತೇನು ಅಂತಂದ್ರೆ ಅವರು ಎಲ್ಲೇ ಇರಲಿ ಹೇಗೆ ಇರಲಿ ಅವ್ರ ಬಾಳು ಉಜ್ವಲವಾಗಿ ಬೆಳೀಲಿ, ಅವರಿಗೆ ಬಾಲಲೀಲಾ ಮಹಂತ ಶಿವಯೋಗಿ ಸಿರಿ ಸಂಪತ್ತು ಆಮೇಲೆ ಜೀವನದೊಳಗೆ ಸುಖ ಸಂತೋಷನ ಕೊಡಲಿ ಅಂಥೇಳಿ ನಾನು ಆಶೆ ಮಾಡ್ತಾಯಿದ್ದೀನಿ.